ನಮಸ್ಕಾರ. ಅತಿ ಹೆಚ್ಚು ಪಾಪ ಕರ್ಮಗಳು ಮಾಡುವ ರಾಶಿ ನಕ್ಷತ್ರ. ಇದರಿಂದ ಹಣ ನಷ್ಟ, ಧನ ನಷ್ಟ, ಅನಾರೋಗ್ಯ ಸಮಸ್ಯೆ, ಕಷ್ಟಗಳು ಎದುರಿಸುವ ಎದುರಿಸುವಂಥ ಲಕ್ಷಣಗಳು ಬರುತ್ತೆ. ವಿಡಿಯೋ ಪೂರ್ತಿ ನೋಡಿ, ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಯಾರದೇ ಜಾತಕದಲ್ಲಿ ಯಾವುದೇ ಲಗ್ನ ಆಗ್ಬೋದು, ಅರ್ಥಾಯ್ತಾ? ತಿಥಿ, ಯೋಗ, ಕರಣ ಯಾವುದೇ ಆಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ, ಗ್ರಹದಲ್ಲಿ, ನಕ್ಷತ್ರದಲ್ಲಿ, ಎಸ್ಪೆಷಲಿ ಈ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿದ್ದರೆ ವಿಪರೀತ ದುಡ್ಡು, ಲಕ್ಷಾಧಿಪತಿಗಳಾಗೋದು, ಕೋಟ್ಯಾಧಿಪತಿಗಳಾಗೋದು, ಅರ್ಥ ಆಯ್ತಾ? ವಿಪರೀತ ದುಡ್ಡು, ಆಸ್ತಿ, ಅಂತಸ್ತು, ಏಳಿಗೆ, ಅಭಿವೃದ್ಧಿಗಳು ಎಲ್ಲ ಕಾಣ್ತೀರ. ಬಂಗಾರ, ವೆಹಿಕಲ್ಸುಗಳಾಗ್ಬೋದು, ಸೈಟು, ಲ್ಯಾಂಡು, ಅಪಾರ್ಟ್ಮೆಂಟು, ಮನೆ, ಆಸ್ತಿ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲೂ ನೀವು ಲಕ್ಸುರಿಯಾಗಿ ಇರ್ತೀರ, ಐಷಾರಾಮಿ ಜೀವನನೂ ಮಾಡ್ತೀರ. ಇಂಥ ಸಂದರ್ಭದಲ್ಲೇ ಮನುಷ್ಯನಿಗೆ ಅಹಂಕಾರ ಬರೋದು, ದುರಹಂಕಾರ ಬರೋದು, ನಾನು ನನ್ನದು ಅಂತ ಬರೋದು, ಹೀಗೋ ಬರುತ್ತೆ. ಈ ಇಂಥ ಸಂದರ್ಭದಲ್ಲಿ ಮನುಷ್ಯ ಎಲ್ಲೆ ಮೀರಿ ಮೆರೆದಾಡ್ಬಿಡ್ತಾನೆ. ನಾನು ಹಿಂಗೆ ಇರ್ತೀನಿ ಜೀವನದಲ್ಲಿ, ಇದೇ ರೀತಿ ಬದುಕ್ತೀನಿ, ನನಗೆ ಕಷ್ಟಗಳೇ ಬರಲ್ಲ, ಅಹಂಕಾರ, ದುರಹಂಕಾರ, ನಾನು ಅನ್ನೋದು, ಯಾರ ಮಾತು ಕೇಳಲ್ಲ ಮನೆಯಲ್ಲಿ, ಇವರು ಇವರು ಹೇಳಿದ್ದೇ ವೇದವಾಕ್ಯ, ಇವರು ಇವರು ನುಡಿದಿದ್ದೇ ವೇದಾಂತ, ನಿಮಗೆ ಗೊತ್ತಾಗಲ್ಲ, ಸುಮ್ಮನಿರ್ರಿ, ನಾನು ಮಾಡ್ತೀನಿ, ನಾನು ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ. ಬಿಸ್ನೆಸ್ ವ್ಯಾಪಾರದಲ್ಲಿ ಕ್ಲಿಕ್ ಆಗ್ತಾರೆ, ಕೃಷಿ ವ್ಯವಸಾಯದಲ್ಲಿ ಕ್ಲಿಕ್ ಆಗ್ತಾರೆ. ಇವರು ಮಾಡುವ ಉದ್ಯೋಗದಲ್ಲಿ ಇಂಕ್ರಿಮೆಂಟ್ಸು, ಪ್ರಮೋಷನ್ನು, ಏಳಿಗೆ, ಅಭಿವೃದ್ಧಿಗಳು, ಫಿಲ್ಮ್ ಲ್ಯಾಂಡಲ್ಲಿರ್ಬೋದು, ಚಿತ್ರರಂಗದಲ್ಲಿರ್ಬೋದು, ಎಲ್ಲ ವಿಚಾರದಲ್ಲೂ ಏಳಿಗೆ ಅಭಿವೃದ್ಧಿಗಳು ವಿಪರೀತ ಕಾಣ್ತಾರೆ. ಆ ಸಂದರ್ಭದಲ್ಲೇ ಇವರು ಸ್ವಯಂಕೃತ ಅಪರಾಧಗಳು ಮಾಡ್ಕೊಂತಾರೆ, ತಪ್ಪುಗಳು ಮಾಡ್ತಾ ಹೋಗ್ತಾರೆ. ಆವಾಗ ಇವರಿಗೆ ಗೊತ್ತಾಗಲ್ಲ. ಅದೇ ಅವರಿಗೆ ನೆಕ್ಸ್ಟು ದಶದಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಜೊತೆಗೆ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಏನನ್ನ ಬಂದುಬಿಟ್ರೆ ಆವಾಗ ಮಾಡಿದ್ದು ಕಷ್ಟಗಳು, ಕರ್ಮಗಳಿಗೆ ಫಲಿತಾಂಶ ಸಿಗ್ತಾ ಹೋಗುತ್ತೆ. ಆವಾಗ ಮನುಷ್ಯನಿಗೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು, ವಿಪರೀತ ಕಷ್ಟ, ಸೈಟು, ಮನೆ, ಅಪಾರ್ಟ್ಮೆಂಟು, ಭೂಮಿ, ಬಂಗಾರ, ಆಸ್ತಿಗಳು, ಟೂ ವೀಲರು, ಫೋರ್ ವೀಲರು ಮಾರ್ಕಣ ಪರಿಸ್ಥಿತಿಗಳು ಬರುತ್ತೆ, ಊರು ಬಿಡುವ ಪರಿಸ್ಥಿತಿಗಳು ಬರುತ್ತೆ, ಉದ್ಯೋಗದಲ್ಲಿ ನಷ್ಟ, ವ್ಯಾಪಾರದಲ್ಲಿ ನಷ್ಟ, ಹಣಕಾಸಿನ ವಿಚಾರದಲ್ಲಿ ನಷ್ಟ, ಈಗ ಆಸ್ತಿ ವಿಚಾರದಲ್ಲಿ ಜಗಳಗಳು, ಕಾದಾಟ, ನಷ್ಟ, ಈ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳೆಲ್ಲ ಉಲ್ಬಣ ಆಗುವಂಥ ಲಕ್ಷಣಗಳಿರುತ್ತೆ. ದುಡ್ಡಿನ ವಿಚಾರದಲ್ಲಿ ವಿಲಿ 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 ಒದ್ದಾಡುವಂಥ ಪರಿಸ್ಥಿತಿಗಳು ಬರುತ್ತೆ. ಯಾಕಂದರೆ ಒಂದನೇ ಮನೆ ಅಂದರೆ ಇಲ್ಲಿ ನಾನು, ನಂದು, ಅಹಂಕಾರದ ಮನೆ.
ಮೂರನೇ ಮನೆ ಸಿಟ್ಟು, ಕೋಪ, ಒತ್ತಡದ ಮನೆ, ಪ್ರೆಷರ್ ಮನೆ, ಕಷ್ಟಗಳ ಮನೆ. ಇನ್ನು ಐದನೇ ಮನೆ ಆಸೆಗಳ ಮನೆ, ದುರಾಸೆಗಳ ಮನೆ, ಸೋಂಬೇರಿ ಮನೆ ಅಂತ ಹೇಳ್ತೀವಿ. ಅದು ಬರ್ದಲೇ ಇದ್ದಾಗ ಮನುಷ್ಯ ನೊಂದ್ಕೊಂಡ್ಬಿಡ್ತಾನೆ. ಇನ್ನು ಆರನೇ ಮನೆ ಅನಾರೋಗ್ಯದ ಮನೆ, ಶತ್ರುಗಳ ಮನೆ ಅಂತೀವಿ. ಎಂಟನೇ ಮನೆ ಆಯುಷ್ಯ ಸ್ಥಾನ, ರಂಧ್ರಸ್ಥಾನ, ಮರಣಸ್ಥಾನ, ವಿಪರೀತ ಕಷ್ಟಗಳು ಅನುಭವಿಸೋ ಮನೆ. ಹನ್ನೆರಡನೇ ಮನೆ ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ, ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳು ಅಂತ ಇಂಡಿಕೇಶನ್ಸ್ ಕೊಡ್ತಾ ಹೋಗುತ್ತೆ ಗ್ರಹಗಳು. ಹಾಗಾಗಿ ಮಾಡಿದ್ದು ಪಾಪ ಕರ್ಮಗಳು ಆ ಒಂದು ದಶದಲ್ಲಿ ಬಿಡಲಿಲ್ಲ ಅಂತಂದರೆ ನೆಕ್ಸ್ಟ್ ದಶದಲ್ಲಿ ಮನುಷ್ಯ ಅನುಭವಿಸಿ ಹೋಗಬೇಕಾಗುತ್ತೆ. ಅದಕ್ಕೆ ಹೇಳ್ತಿರೋದು, ಪ್ರತಿಯೊಬ್ಬ ಮನುಷ್ಯನು ಭೂಮಿ ಮೇಲೆ ಒಂದಲ್ಲ ಒಂದಿನ ಸಾಯಲೇಬೇಕು, ಎಚ್ಚರ. ಯಾಕೆಂದರೆ ಮನುಷ್ಯ ಒಂದು ದಿನ ಎಲ್ಲರೂ ಸಾಯಲೇಬೇಕು, ಇರೋವರೆಗೂ ಚೆನ್ನಾಗಿ ಬದುಕಬೇಕು. ಮನುಷ್ಯನಿಗೆ ಕಷ್ಟಗಳು ಈ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಇದ್ದಂಗೆ ಎಲ್ಲವೂ ಅನುಭವಿಸ್ಬೇಕಾಗುತ್ತೆ. ಸುಖ ಬಂದಾಗ ಯಾರ ಹತ್ರನೂ ಹೇಳ್ಕೊಳಲ್ಲ, ನನ್ನ ಹತ್ರ ನನ್ನ ಹತ್ರ ಇಷ್ಟು ಕೋಟಿ ಐತೆ, ನೂರು ಕೋಟಿ ಐತೆ, ಐವತ್ತು ಲಕ್ಷ ಐತೆ, ಐದು ಕೋಟಿ ಐತೆ, ಐವತ್ತು ಕೋಟಿ ಐತೆ, ನೂರು ಕೋಟಿ, ಸಾವಿರ ಕೋಟಿ ಐತೆ ಅಂತ ಯಾರೂ ಬಾಯ್ ಬಿಡಲ್ಲ. ಅದೇ ಏನನ್ನ ಕಷ್ಟ ಬಂದುಬಿಟ್ರೆ ಕಂಡು ಕಂಡು ಜ್ಯೋತಿಷಿಗಳ ಹತ್ರ, ಕಂಡು ಕಂಡು ಅರ್ಚಕರು, ಪುರೋಹಿತರು, ಸ್ವಾಮೀಜಿಗಳ ಹತ್ರ, ಆ ದೇವಸ್ಥಾನ, ಈ ಕ್ಷೇತ್ರ ಅಂತ ಅಲೆದಾಡ್ತಿರ್ತಾರೆ. ಅಕ್ಕಪಕ್ಕದ ಮನೆ, ಎದುರುಗಡೆ ಮನೆ, ಸಂಬಂಧಿಕರ ಹತ್ರ, ಅವ್ರ ಹತ್ರ, ಇವ್ರ ಹತ್ರ ನಮಗೆ ಅಷ್ಟು ಸಮಸ್ಯೆ ಆಗ್ತೈತೆ, ಇಷ್ಟು ಸಮಸ್ಯೆ ಆಗುತ್ತೆ ಅಂತ ಒದ್ದಾಡ್ತಿರ್ತಾರೆ. ಅದೇ ಚೆನ್ನಾಗಿದ್ದಾಗ ಹೇಳ್ಕಣಲ್ಲ. ಇದೇ ವಿಪರ್ಯಾಸ. ಹೇಳ್ತೀವಲ್ಲ, ನಾವು ಮಾಡಿರುವ ಪಾಪ ಕರ್ಮಗಳು ಇಲ್ಲೇ ಅನುಭವಿಸಿ ಹೋಗಬೇಕು. ಇಲ್ಲೇ ಸ್ವರ್ಗ, ಇಲ್ಲೇ ನರಕ. ಎಸ್ಪೆಷಲಿ ಈ ಮಕರ ರಾಶಿನರು, ಕುಂಭ ರಾಶಿನರು, ಸಿಂಹ ರಾಶಿನರು ಈ ಒಂದು ವಿಚಾರದಲ್ಲಿ, ಮಿಥುನ ರಾಶಿನರು ಈ ಒಂದು ಸ್ವಲ್ಪ ಸಮಸ್ಯೆಗಳು ಅನುಭವಿಸುವ ಲಕ್ಷಣಗಳು ಬರುತ್ತೆ. ಎಚ್ಚರ. ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋದು ನಮ್ಮ ಡ್ಯೂಟಿ, ಅರ್ಥ ಆಯ್ತಾ? ಗೈಡ್ ಮಾಡೋದು ನಮ್ಮ ಡ್ಯೂಟಿ ಅಷ್ಟೇ. ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಪುರುಷರಲ್ಲ. ನಮಸ್ಕಾರ.